ಖಾರಿ ಪಾಯಸ ಮಾಡಿ ತುಂಬ ಟೇಸ್ಟಾಗಿರುತ್ತೆ. ಮನೆಗೆ ನೆಂಟರೆಲ್ಲ ಬಂದರೆ ದಿಢೀರಾಗಿ ಮಾಡಬಹುದಾದ ಪಾಯಸ ಅಂದರೆ ಖಾರಿ ಪಾಯಸ. ಮನೆಯಲ್ಲೇ ಇರುವ ವಸ್ತುಗಳನ್ನು ಉಪಯೋಗಿಸಿ ಈಸಿಯಾಗಿ ಮಾಡುವಂಥ ಪಾಯಸ ಇದು. ಅರ್ಧ ಪ್ಯಾಕೆಟ್ ಹಾಲು, ಅರ್ಧ ಲೀಟರ್ ಹಾಲು, 2 5 ರುಪೀಸಿದು ಬಾದಾಮ್ ಮಿಲ್ಕ್ ಪೌಡರ್, 2 ಚಮಚ ತುಪ್ಪ, ಏಲಕ್ಕಿ, ಸಕ್ಕರೆ. ನಿಮಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು, ಮಿನಿಮಮ್ ಆಗಿ 2 ಕಪ್ ಸಕ್ಕರೆ ಹಾಕ್ಕೊಳ್ಳಿ. ಅರ್ಧ ಲೀಟರ್ ಹಾಲಿಗೆ 1 ಚೊಂಬು ನೀರು ಹಾಕೊಳ್ಳಿ. ನಾನು ಮುಕ್ಕಾಲು ಭಾಗದಷ್ಟು ಖಾರಿಯನ್ನು ಹಾಕ್ತೇನೆ, ಹಾಗಾಗಿ 1 ಚೊಂಬು ನೀರು ಹಾಕಿದೆ. ನೀವು ಎಲ್ಲ ಹಾಕುವುದಾದರೆ 1.5 ಚೊಂಬು ನೀರು ಹಾಕಿ. ಸಕ್ಕರೆ ನಿಮಗೆ ಎಷ್ಟು ಬೇಕೋ ಅಷ್ಟು. ಖಾರಿಯನ್ನು ತುಂಬ ಹುಡಿ ಮಾಡಬೇಡಿ, ಸ್ವಲ್ಪ ಸ್ವಲ್ಪ ಒಂದು ಸ್ವಲ್ಪ ದಪ್ಪ ದಪ್ಪ ಪೀಸಾಗಿರುವ ಹಾಗೆ ಹುಡಿ ಮಾಡಿಕೊಳ್ಳಿ. ಏಲಕ್ಕಿಯ ಸಿಪ್ಪೆ ತೆಗೆದು 2-3 ಚಮಚ ಸಕ್ಕರೆ ಹಾಕಿ ಹುಡಿ ಮಾಡಿ. ಹಾಲು ಕುದಿದ ನಂತರ ಅದಕ್ಕೆ ಬಾದಾಮ್ ಮಿಕ್ಸ್ ಪೌಡರ್, ತುಪ್ಪ, ಏಲಕ್ಕಿ ಹಾಕಿ ನಂತರ ಖಾರಿಯನ್ನು, ಹುಡಿ ಮಾಡಿದ ಖಾರಿಯನ್ನು ಅದಕ್ಕೆ ಹಾಕಿ ಚೂರು ಕುದಿಸಿ ನಂತರ ಆಫ್ ಮಾಡಿ ಬಾಯಿ ಮುಚ್ಚಳ ಇಟ್ಟು ಬಿಡಿ.
ಯಾರು ಬೇಕಾದರೂ ತುಂಬ ಈಸಿಯಾಗಿ ಮಾಡಬಹುದಾದ ಪಾಯಸ, ಕಡಿಮೆ ಖರ್ಚಿನಲ್ಲಿ ಆಗುವಂಥ ಪಾಯಸ.